ನಮಸ್ಕಾರ ಸ್ನೇಹಿತರೆ, welcome back to my channel. ರಾಜ್ಯ ಹಿಂದುಳಿದ ಆಯೋಗದಿಂದ ಏನು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ರಾಜ್ಯದಾದ್ಯಂತ ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ 2-3 ವಿಡಿಯೋಗಳನ್ನು ಮಾಡಿದಾಗ ಸಾಕಷ್ಟು ಜನ ಪ್ರಶ್ನೆಗಳನ್ನ ಕೇಳಿದ್ರು, ಸಾಕಷ್ಟು ಇದ್ರ ವಿಚಾರವಾಗಿ ಡೌಟ್ಗಳನ್ನು ಕೇಳಿದ್ರು. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಇದೆ. ಹಾಗಾಗಿ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋನ ನೋಡಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನ ನಾವು ಮನೆಯಲ್ಲಿ ಇರಲ್ಲ, ಏನ್ ಮಾಡಬೇಕು, ನಮ್ಮಲ್ಲಿ ನೆಟ್ವರ್ಕ್ ಇಲ್ಲ, ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಏನ್ ಮಾಡಬೇಕು, ಮತ್ತೆ ಇದಕ್ಕೆ ಸಂಬಂಧಪಟ್ಟಾಗೆ ಹೈಕೋರ್ಟ್ ಏನ್ ಆದೇಶ ಕೊಟ್ಟಿದೆ, ಅದ್ರ ಬಗ್ಗೆ ನೀವು ಯಾಕೆ ಹೇಳ್ತಿಲ್ಲ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ರಿ. ಅದ್ರೆಲ್ಲವನ್ನ ಡೀಟೇಲ್ಸ್ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೆ ತಿಳಿಸ್ಕೊಡುವಂತ ಕೆಲಸ ಮಾಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಈ ಸಮೀಕ್ಷೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಸಮೂಹಗಳು ಈಗ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸ್ತಾರೆ. ಏನಪ್ಪಾ ಅಂದ್ರೆ ಈ ಒಂದು ಸಮೀಕ್ಷೆಯನ್ನ ಮಧ್ಯಂತರ ತಡೆಯನ್ನ ಮಾಡಬೇಕು ಅಂತ ಹೇಳಿ, ನಿಲ್ಲಿಸಬೇಕು ಅಂತ ಹೇಳಿ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸ್ತಾರೆ. ಕೋರ್ಟ್ ಇದನ್ನ ಮರುಪರಿಶೀಲನೆ ಮಾಡಿ ಕೆಲವೊಂದು ಷರತ್ತುಗಳನ್ನ ಹಾಕಿ ಅವರು ಮರುಪರಿಶೀಲನೆ ಮಾಡಿ ತಡೆ ಕೊಡಬೇಕು ಅಂತ ಹೇಳಿ ಏನು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು, ಆ ಅರ್ಜಿಯನ್ನ ರಿಜೆಕ್ಟ್ ಮಾಡುತ್ತೆ. ಸರ್ವೆಯನ್ನ ಮಾಡಿ, ಆದ್ರೆ ಕೆಲವೊಂದು ರಿಸ್ಟ್ರಿಕ್ಷನ್ ಹಾಕ್ಬಿಟ್ಟು, ಅಂದ್ರೆ ಷರತ್ತುಗಳನ್ನ ಹಾಕ್ಬಿಟ್ಟು ಕೋರ್ಟ್ ಸರ್ವೆ ಮಾಡ್ಲಿಕ್ಕೆ ಅಪ್ರೂವ್ ಅನ್ನ ಕೊಡುತ್ತೆ. ಓಕೆನಾ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ರಿಸ್ಟ್ರಿಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಆಮೇಲೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಮೊದಲನೇದಾಗಿ ರಾಜ್ಯ ಹಿಂದುಳಿದ ಆಯೋಗದಿಂದ ಈ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಇದರ ಗೌಪ್ಯತೆಯನ್ನ ಮೇಂಟೈನ್ ಮಾಡಬೇಕು. ಓಕೆನಾ? ಎಲ್ಲೂ ಕೂಡ ಸೋರಿಕೆ ಆಗ್ಬಾರ್ದು, ಮಾಹಿತಿ ಸೋರಿಕೆ ಆಗ್ಬಾರ್ದು. ಹಿಂದುಳಿದ ಆಯೋಗದಲ್ಲೇ ಇರಬೇಕು, ಬೇರೆ ಎಲ್ಲೂ ಸಹ ಜನರ ಒಂದು ಈ ಒಂದು ಗೌಪ್ಯ ವಿಚಾರಗಳೇನಿದಾವೆ, ಆಧಾರ್ ನಂಬರ್ ಇರ್ಬೋದು, ಏನು ಎಲ್ಲೂ ಸಹ ಸೋರಿಕೆ ಆಗ್ಬಾರ್ದು ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿದೆ, ಷರತ್ತನ್ನ ಹಾಕಿದೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಂದ ಮಾಹಿತಿ ಕಲೆಕ್ಟ್ ಮಾಡ್ಲಿಕ್ಕೂ ಸಹ ಅವ್ರ ಮೇಲೆ ಯಾವುದೇ ರೀತಿ ಒತ್ತಾಯ ಹೇರುವ ಹಾಗಿಲ್ಲ. ಓಕೆನಾ? ಅವ್ರೇನ್ ಇನ್ಫಾರ್ಮೇಶನ್ ಕೊಡ್ತಾರೆ, ಜನರು ಏನ್ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವಂತಹ ಜನರು ಏನ್ ಅವ್ರ ಇನ್ಫಾರ್ಮೇಶನ್ ಕೊಡ್ತಾರೆ ಅದನ್ನ ಕಲೆಕ್ಟ್ ಮಾಡಬೇಕು. ಯಾರಿಗೂ ಕೂಡ ಫೋರ್ಸ್ ಮಾಡುವಂತಿಲ್ಲ ಅಂತನೂ ಸಹ ಷರತ್ತನ್ನ ಕೋರ್ಟ್ ಹಾಕಿದೆ ಅಂತ ಹೇಳ್ಬೋದು. ಮತ್ತೆ ಎಲ್ಲೂ ಕೂಡ ಯಾವುದೇ ಇನ್ಫಾರ್ಮೇಶನ್ ಸೋರಿಕೆ ಆಗಬಾರ್ದು ಅನ್ನೋದು ಕೂಡ ಷರತ್ತಿದೆ. ಓಕೆನಾ? ಇನ್ನ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕಾದಂತಹ ಸದಸ್ಯರು, ಏನ್ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕಾಗಿರ್ತಕ್ಕಂಥ ಜನರು ಕೆಲವು ಮನೆ ಬಾಗ್ಲು ಹಾಕಿರುತ್ತೆ, ಏನ್ ಮಾಡ್ಬೇಕು ಅಂದಾಗ ಮನೆ ಬಾಗ್ಲು ಹಾಕಿದವರಿಗೆ ಮತ್ತೊಂದು ಸ್ಟಿಕ್ಕರ್ ಅನ್ನ ಅಂಟಿಸಿರ್ತಾರೆ. ಅದರಲ್ಲಿ ಸಮೀಕ್ಷೆಗೆ ಬರುವಂತಹ ಶಿಕ್ಷಕರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿರ್ತಾರೆ. ನೀವು ಸಂಪರ್ಕ ಮಾಡಿ, ನಾವು ಫ್ರೀ ಇವಾಗ ಮನೆಗಿದ್ದೀವಿ ಬನ್ನಿ ಅಂತ ಹೇಳಿ ಅವ್ರನ್ನ ಕಮ್ಯುನಿಕೇಟ್ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಸಮಯಾವಕಾಶವನ್ನು ಕೊಟ್ಟು ನಿಮ್ಮ ಮನೆಗೆ ಮತ್ತೆ ಬಂದು ಸಮೀಕ್ಷೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕಾಗತ್ತೆ. ಮತ್ತೆ ಇನ್ನ ಗುಡ್ಡಗಾಡು ಪ್ರದೇಶದಲ್ಲಿ ಇದೀವಿ, ನೆಟ್ವರ್ಕ್ ಸಿಗಲ್ಲ, ಬಹಳ ದೂರದಲ್ಲಿದ್ದೀವಿ, ನಮ್ಮ ಏರಿಯಾದಲ್ಲಿ ಜನರು ಬರ್ಲಿಕ್ಕೂ ಸಹ ಬಹಳ ಕಷ್ಟವಾದ ರೋಡ್ಗಳಿದೆ ಅಂತ ಅಂದಾಗ ನೀವು ನಿಮ್ಮ ಹತ್ತಿರದ ಯಾವುದೇ ಸರ್ಕಾರಿ ಶಾಲೆಗೆ ಭೇಟಿ ನೀಡಿ ಶಿಕ್ಷಕರಿಗೆ ಮಾಹಿತಿಯನ್ನ ಕೊಡಬಹುದಾಗಿರುತ್ತೆ. ಓಕೆನಾ? ಮತ್ತೆ ಇನ್ನ ಕೆಲವೊಬ್ಬೊಬ್ರು ಕೇಳ್ತಾ ಇದ್ದೀರಾ, ನಮ್ಮ ಮೀಟರ್ ಇಲ್ಲ ಅಂದ್ರೆ ಅಂತ ಜಾಗಗಳನ್ನು ಸರ್ವೆ ಮಾಡೋದೇ ಇಲ್ವಾ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಎಲ್ಲೆಲ್ಲಿ ಮೀಟರ್ ಇದೆಯೋ ಅಂತಹ ಮನೆಗಳಿಗೆ ಮಾತ್ರ ಸ್ಟಿಕ್ಕರ್ ಅನ್ನ ಅಂಟಿಸಿ ಒಂದು UHID number ಅನ್ನ ಎಂಟ್ರಿ ಮಾಡಿದ್ದಾರೆ. ಅವರು ಮೊಬೈಲ್ ಆಪ್ ಅನ್ನ ಓಪನ್ ಮಾಡಿದಾಗ UHID number ಅನ್ನ ಸರ್ಚ್ ಮಾಡಿದಾಗ ಅವರ ವಿಸ್ತೀರ್ಣಕ್ಕೆ ಬಂದ್ರೆ ಮಾತ್ರ ಅಂತ ಮನೆಗಳ ಸರ್ವೆಯನ್ನ ಶಿಕ್ಷಕರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಏನಿದೆ ಅನ್ನೋ ಕ್ಲಾರಿಟಿ ಕೋರ್ಟ್ ಆದೇಶ ಆಗಿರ್ಬೋದು, ಕೋರ್ಟಿನ ಷರತ್ತುಗಳು ಏನಿರ್ಬೋದು, ಮತ್ತೆ ರಾಜ್ಯ ಸರ್ಕಾರ ಏನ್ ಕೊಟ್ಟಿದೆ ಮಾಹಿತಿ ಎಲ್ಲವನ್ನ ಕೂಡ ನಿಮಗೆ ಕಂಪ್ಲೀಟ್ ಡೀಟೇಲ್ 2-3 ವಿಡಿಯೋಗಳನ್ನು ಮಾಡಿ ತಿಳಿಸುವಂತ ಕೆಲಸ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all. Thank you so much for watching.